ದಿನಾಂಕ ಹನ್ನೆರಡು ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಗೌಟೂರು ಗ್ರಾಮದಲ್ಲಿ ಕಾರ್ತಿಕ್ ಬಿನ್ ಶಂಕರ ಎಂಬುವರು ವಿದ್ಯುತ್ ಸ್ಪರ್ಶದಿಂದ ಮೃತಪಟ್ಟಿದ್ದು, ಈ ಇದಕ್ಕೆ ಸಂಬಂಧಿಸಿದಂತೆ ನಮ್ಮ ಮೆಸ್ಕಾಂ ಇಲಾಖೆಯಿಂದ ಪರಿಹಾರದ ಮೊತ್ತವಾಗಿ ಐದು ಲಕ್ಷ ರೂವನ್ನು ಮಂಜೂರು ಮಾಡಲಾಗಿರುತ್ತದೆ. ಸದರಿ ಮಂಜೂರಾದ ಚೆಕ್ ಅನ್ನ ಮಾನ್ಯ ಶಾಸಕರು ಇಲ್ಲಿ ಆ, ನೀಡಬೇಕಾಗಿ ಶಾಸಕರು ನೀಡಬೇಕಾಗಿ ಈ ಮೂಲಕ ಶಾಸಕರ ಮನವಿಯನ್ನು ಮಾಡ್ತಾ ಇದ್ದೀನಿ.
ಇಲ್ಲ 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 ಇಲ್ಲ.
ಈಗ ಮೆಸ್ಕಾಂ ಇಲಾಖೆಯಿಂದ ವಿತರಣೆ ಮಾಡುವ ಚೆಕ್ ಅನ್ನ ಮಾನ್ಯ ಶಾಸಕರು ಹಾಗೂ ಅಧ್ಯಕ್ಷರು ಅರಣ್ಯ ಕೈಗಾರಿಕಾ ನಿಗಮ ನಿಯಮಿತ ಇವರು ಹಸ್ತಾಂತರ ಮಾಡ್ತಾ ಇದ್ದಾರೆ.
ಬೈಕಡಮ್ಮ, ಭಾಳ ಬೇಜಾರಾಗುತ್ತೆ, ಏನು ಮಾಡ್ತೀಯ? ಹಾಂ,
ಚೆಕ್ನ ಹಸ್ತಾಂತರ ಗೌರವಾನ್ವಿತ ಮಾನ್ಯ ಅಧ್ಯಕ್ಷರು ಕರ್ನಾಟಕ ಕೈಗಾರಿಕಾ ಮತ್ತು ಅರಣ್ಯ ನಿಗಮ ನಿಯಮಿತ ಬೆಂಗಳೂರು ಇವರಿಂದ.
ಇಷ್ಟೇ ಬರೋದು, ಬೇಜಾರಾಗಬೇಡ ಅಲ್ವಾ? ಹ್ಞೂ, ಎಲ್ಲ ಸಹಕಾರ ಮಾಡಿದ್ದಾರೆ ನಮ್ಮ ಅಧಿಕಾರಿಗಳೆಲ್ಲ. ಹಾಂ,
ಧನ್ಯವಾದಗಳು.
ದಿನಾಂಕ ಹನ್ನೆರಡು ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಗೌಟೂರು ಗ್ರಾಮದಲ್ಲಿ ಕಾರ್ತಿಕ್ ಬಿನ್ ಶಂಕರ ಎಂಬುವರು ವಿದ್ಯುತ್ ಸ್ಪರ್ಶದಿಂದ ಮೃತಪಟ್ಟಿದ್ದು, ಈ ಇದಕ್ಕೆ ಸಂಬಂಧಿಸಿದಂತೆ ನಮ್ಮ ಮೆಸ್ಕಾಂ ಇಲಾಖೆಯಿಂದ ಪರಿಹಾರದ ಮೊತ್ತವಾಗಿ ಐದು ಲಕ್ಷ ರೂವನ್ನು ಮಂಜೂರು ಮಾಡಲಾಗಿರುತ್ತದೆ. ಸದರಿ ಮಂಜೂರಾದ ಚೆಕ್ ಅನ್ನ ಮಾನ್ಯ ಶಾಸಕರು ಇಲ್ಲಿ ಆ, ನೀಡಬೇಕಾಗಿ ಶಾಸಕರು ನೀಡಬೇಕಾಗಿ ಈ ಮೂಲಕ ಶಾಸಕರ ಮನವಿಯನ್ನು ಮಾಡ್ತಾ ಇದ್ದೀನಿ.
ಇಲ್ಲ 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 ಇಲ್ಲ.
ಈಗ ಮೆಸ್ಕಾಂ ಇಲಾಖೆಯಿಂದ ವಿತರಣೆ ಮಾಡುವ ಚೆಕ್ ಅನ್ನ ಮಾನ್ಯ ಶಾಸಕರು ಹಾಗೂ ಅಧ್ಯಕ್ಷರು ಅರಣ್ಯ ಕೈಗಾರಿಕಾ ನಿಗಮ ನಿಯಮಿತ ಇವರು ಹಸ್ತಾಂತರ ಮಾಡ್ತಾ ಇದ್ದಾರೆ.
ಬೈಕಡಮ್ಮ, ಭಾಳ ಬೇಜಾರಾಗುತ್ತೆ, ಏನು ಮಾಡ್ತೀಯ? ಹಾಂ,
ಚೆಕ್ನ ಹಸ್ತಾಂತರ ಗೌರವಾನ್ವಿತ ಮಾನ್ಯ ಅಧ್ಯಕ್ಷರು ಕರ್ನಾಟಕ ಕೈಗಾರಿಕಾ ಮತ್ತು ಅರಣ್ಯ ನಿಗಮ ನಿಯಮಿತ ಬೆಂಗಳೂರು ಇವರಿಂದ.
ಇಷ್ಟೇ ಬರೋದು, ಬೇಜಾರಾಗಬೇಡ ಅಲ್ವಾ? ಹ್ಞೂ, ಎಲ್ಲ ಸಹಕಾರ ಮಾಡಿದ್ದಾರೆ ನಮ್ಮ ಅಧಿಕಾರಿಗಳೆಲ್ಲ. ಹಾಂ.
ಧನ್ಯವಾದಗಳು.